ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಂಜಲಿ ಅಂತ. ನಾ ಇವತ್ತು ಸಾಬುದಾನಿ ವಡ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೇನೆ ರೀ. ಮೊದಲನೇದಾಗಿ ನಾನು ಸಾಬುದಾನಿ ನೆನೆ ಹಾಕಿ ಇಟ್ಕೊಂಡೇನು ನೋಡಿರಿ. ಇವಾಗ ಅದಕ್ಕೆ ಏನೇನು ಬೇಕು ಐಟಮ್ಸ್ ಅಂತ ನೋಡಿರಿ. ಮೊದಲು ಸಾಬುದಾನಿ ಮತ್ತು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ದು, ಮತ್ತು ಅಡಿಗೆ ಹಾಕು ಸಕ್ಕರೆ, ಶೇಂಗಾದ ಪುಡಿ ರೀ. ಇವಾಗ ನಾನು ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊತೇನೆ ನೋಡಿರಿ. ಈ ಥರ ನೀವು ಸ್ಮ್ಯಾಶ್ ಮಾಡ್ಕೊರಿ ಮೊದಲು. ಆ ಬಳಿಕ ನೆನೆಸಿಟ್ಟಿರುವಂಥ ಸಾಬುದಾನಿಗೆ ಇದನ್ನು ಹಾಕೋರಿ. ಒಂದರಿಂದ ನಾವು ಒಂದು ಕಪ್ಪಷ್ಟು ಸಾಬೂದ ಅಕ್ಕಿ ಹಾಕ್ಕೊಂಡೇನಲ್ರಿ, ಅದಕ್ಕೆ ಒಂದು ಎರಡು ಆಲೂಗಡ್ಡೆ ಹಾಕ್ಕೊಂಡೇನಿ ರೀ ನಾನು. ಅಂದ್ರೆ ಅದಕ್ಕೆ ಅದಕ್ಕೆ ಮ್ಯಾಚ್ ಆಕ್ಕವಷ್ಟು ಹಾಕ್ಕೋಬೇಕ್ರಿ. ಜಾಸ್ತಿ ಆದ್ರೆ ನಡೀತ್ರಿ ಆಲೂಗಡ್ಡೆ, ಆದರೂ ಅದಕ್ಕೆ ಪರ್ಫೆಕ್ಟಾಗಿ ಅಂದ್ರೆ ಒಂದು ಕಪ್ಪಿಗೆ ಎರಡು ಆಲೂಗಡ್ಡೆ ಹಾಕ್ರಿ. ಇವಾಗ ನೋಡಿರಿ, ಈಗ ಮಿಕ್ಸ್ ಮಾಡ್ಕೊತೇನೆ ನಾನು. ಇವಾಗ ನಾನು ಹುರಿದಿಟ್ಕೊಂಡಿರುವಂಥ ಶೇಂಗಾದ ಪುಡಿ ಐತಲ್ಲ, ಅದಕ್ಕೆ ಹಾಕೋಗತ್ತೇನೆ ರೀ. ನೋಡಿರಿ, ಇವಾಗ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತೇನೆ ರೀ. ರುಬ್ಬಿಟ್ಕೊಂಡಿದ್ದೆ ಅದನ್ನು. ಇವಾಗ ಹಸಿಮೆಣ್ಸಿನ್ಕಾಯಿ ಅದಕ್ಕೆ ರುಚಿಗೆ ತಕ್ಕಷ್ಟಷ್ಟು ಹಾಕೋಬೇಕ್ರಿ. ಜಾಸ್ತಿ ಖಾರ ತಿನ್ನೋರು ಸ್ವಲ್ಪ ಜಾಸ್ತಿನೇ ಹಾಕೋಬೋದು ರೀ. ನಾವು ಮೀಡಿಯಮ್ ತಿಂತೇವಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡೇವಿ ರೀ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಸೋಡಾ ಯಾವುದೇ ಕಾರಣಕ್ಕೆ ಹಾಕಬೇಡ್ರಿ, ತಾವ ಉಬ್ತಾವ್ರಿ. ಸೋಡಾ ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ ರೀ ಅಷ್ಟೆ. ಸೊ ಹಾಗಾಗಿ ಸೋಡಾ ಪುಡಿ ಹಾಕಬೇಡ್ರಿ. ನೋಡಿರಿ, ಇವಾಗ ಚಲೋ ತಮ್ಮ ಕಲಸ್ಕೊರಿ ಅದನ್ನು. ಈ ಥರ ಮಿಕ್ಸ್ ಮಾಡಿ ಇಟ್ಕೋರಿ. ಇವಾಗ ಅದನ್ನು ಹೆಂಗೆ ಮಾಡೋದಂತ ತೋರಿಸ್ತೇನೆ ನೋಡಿರಿ.
ನೋಡಿರಿ, ಇವಾಗ ನಾನು ಸೇಮ್ ವಡ ಹೆಂಗೆ ರೌಂಡಿಗೆ ಮಾಡಿರ್ತಾರಲ್ಲ ಆ ಥರ ಮಾಡಿ ಇಟ್ಕೊಂಡೇನೆ ನೋಡಿರಿ. ಇವಾಗ ನಾನು ಇವನ್ನ ನೀವು ಇದೇ ಥರನ ರೌಂಡಿಗೆ ಮಾಡಿ ಇಟ್ಕೋಬೋದು, ಇಲ್ಲಾಂದ್ರೆ ಪ್ಲೇನಾಗಿ ಬಡ್ಕೋಬೋದು. ಇವಾಗ ಕಾದ ಎಣ್ಣೆ ಒಳಗೆ ಒಂದೊಂದಾಗಿ ಬಿಡಾತೇನೆ ನೋಡಿರಿ ನಾನು. ನೋಡಿರಿ, ಎಣ್ಣೆ ಚಲೋ ತಮ್ಮೆ ಕಾದಿರ್ಬೇಕ್ರಿ ಅದು. ಅವಾಗಾದ್ರೆ ಇವನ್ನ ಬಿಡ್ರಿ, ಇಲ್ಲಕಂದ್ರೆ ಹಸಿ ಬಿಸಿ ಆದ್ರೆ ತಿನ್ನಾಕ ಟೇಸ್ಟ್ ಬರೋದಿಲ್ಲ ರೀ. ಚಂದಮೇನೆ ಕರ್ಕೊರಿ ಇವನ್ನೆಲ್ಲ. ನೋಡಿರಿ ಯಾವ ಥರ ಕಲರ್ ಆಗ್ಯಾವ ಅಂಥೇಳಿ. ಈ ಥರ ಡಾರ್ಕಾಗಿ ಕಲರ್ ಬಂದಾಗನ ಸ್ವಲ್ಪ ಏನೋ ಸ್ವಲ್ಪ ಬೇಸ್ಗ್ಯಾಸ ತೆಗೆದು ಬಿಡ್ರಿ, ಇಲ್ಲಾಂದ್ರೆ ಹೊತ್ತಿದ್ದು ಅಂದ್ರೆ ತಿನ್ನೋಕೆ ರುಚಿಯಾಗಿ ಬರೋದಿಲ್ಲ ರೀ. ಹೀಗಾಗಿ ನೋಡಿರಿ ಯಾವ ಥರ ಆಗ್ಯಾವ ಅಂಥೇಳಿ. ಸಾಯಂಕಾಲ ಟೈಮ ಈ ಥರ ಮಕ್ಕಳಿಗೆ ಮಾಡಿಕೊಡ್ರಿ ನೀವು, ಇದು ಆರೋಗ್ಯಕ್ಕೂ ಒಳ್ಳೇದು ರೀ. ನೋಡಿರಿ ಯಾವ ಥರ ಆಗ್ಯಾವ ಅಂಥೇಳಿ. ಇವಾಗ ನಾನು ಇದನ್ನು ಒಂದು ಬಟ್ಲಾಗ ತೆಗ್ಯಾತೇನೆ ರೀ. ನೋಡಿರಿ ಯಾವ ಥರ ಆಗ್ಯಾವ ಅಂಥೇಳಿ. ನೀವು ಸಾಬುದಾನ ವಡ ಇದೇ ಥರ ಮಾಡ್ಕೋರಿ, ತಿನ್ಕೋರಿ ಅಂತ ಹೇಳ್ತಾ, ಯಾರೆಲ್ಲ ವೀಡಿಯೋ ನೋಡತ್ತೀರಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಇಲ್ಲಿಗೆ ವಿಡಿಯೋ ಮುಗ್ಸತ್ತೇನೆ ರೀ. ಧನ್ಯವಾದಗಳು ರೀ.